ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ದಿನ ಬಂದು ಭಾನುವಾರ ಆಗಿರುತ್ತೆ. ಸೊ ಭಾನುವಾರದ ವ್ಲಾಗ್ ಆಗಿರುತ್ತೆ. ಅಲ್ಲದೆ ನಾನು ಈ ಹಿಂದೆ ಸಣ್ಣ ಪುಟ್ಟ ಒಂದೆರಡು ಕ್ಲಿಪ್ಸ್ಗಳನ್ನು ಕೂಡ ಮಾಡ್ಕೊಂಡಿದ್ದೀನಿ. ಅಂದರೆ ಟಿಪ್ಪಿಂದ ಬಂದಮೇಲೆ ನಮ್ಮ ಅಕ್ಕ ಕೂಡ ನಮ್ಮ ಮನೇಲಿ ಒಂದೆರಡು ದಿವಸ ಇದ್ಲು. ಸೊ ಅದು ಒಂದು ಸಣ್ಣ ಪುಟ್ಟ ಕ್ಲಿಪ್ಸು. ಹಾಗೆ ಅಲ್ಲಿಂದ ಒಂದು ನಮ್ಮ ಚಿಕ್ಕಪ್ಪ ತೀರೋಗಿದ್ರು. ಸೊ ಆ ಊರಿಗೆ ಹೊರಟಾಗ ಅಲ್ಲೊಂದು ಸಣ್ಣೊಂದು ಒಂದು ಕ್ಲಿಪ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲನೂ ಕೂಡ ಇದೇ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಹಿಂಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಇದು ಶನಿವಾರ ದಿನ ರಂಗೋಲಿ ಬಿಡಿಸಿದೆ. ಸೊ ಆ ರಂಗೋಲಿಯಿಂದನೇ ವಿಡಿಯೋ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇನ್ನು ಡೈಲಿ ಮಳೆ ಬರ್ತಿದ್ದಿದ್ದ ಕಾರಣ ರಂಗೋಲಿ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಮಳೆನೂ ಕಮ್ಮಿ ಇತ್ತು, ಹಾಗೆ ವಾರದ ದಿನ ಬಿಡಿಸ್ಬೇಕಾಗಿತ್ತಲ್ಲ, ಸೊ ಹಂಗಾಗಿ ಬಿಡಿಸೋಣ ಅಂತೇಳಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇದನ್ನ ಏನಕ್ಕೆ ಹಾಕ್ತೀನಿ ಅಂದರೆ, ಯಾರಿಗಾದ್ರೂ ಹೊಸಬ್ರಿಗಿರೋರು ಇಲ್ಲ ಹೊಸ ಹೊಸ ಡಿಸೈನ್ಗಳು ರಂಗೋಲಿ ಬಿಡಿಸ್ಬೇಕು ಅನ್ನೋವಂಥವ್ರಿಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ, ಅವರು ನೋಡಿಕೊಂಡ್ರೆ ಬಿಡಿಸ್ಬೋದು ಅನ್ನೋ ಕಾರಣಕ್ಕೆ ಈ ರಂಗೋಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ.
ಇನ್ನಾಗೆ ಈ ವಿಡಿಯೋ ಬಂದು ನಮ್ಮ ಅಕ್ಕ ಬಂದಿದ್ದ ಕೆಮ್ಮಣ್ಣುಗುಂಡಿಗೆ ಹೋಗಿದ್ವಲ್ಲ, ಸೊ ಅದಾದ ಸೋಮವಾರ ದಿನದ್ದು. ನಾನು ಚಾರ್ಜರ್ನ ಅಲ್ಲೇ ನಮ್ಮ ಅಮ್ಮವ್ರ ಮನೆಯಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಹಂಗಾಗಿ ಚಾರ್ಜರು ತಮ್ಮಂಗೆ ಥರ ಕೇಳಿದೆ, ಅವನು ಮಾರ್ನಿಂಗ್ ಬೆಳಗ್ಗೆನೇ ಹೋಗೋದ್ರಿಂದ ಅವ್ನಿಗೆ ಆಗಲ್ಲ ಅಂದ. ನನ್ನ ಅಮ್ಮನೂ ಅಲ್ಲೇ ನಮ್ಮ ಏರಿಯಾದಲ್ಲೇ ಡ್ಯೂಟಿಗೆ ಬರ್ತಾರೆ. ಸೊ ಹಂಗಾಗಿ ನಾನು ತಂದಿರ್ತೀನಿ ಬರ್ರಿ ಅಂತ ಅಂದರು. ಹಂಗಾಗಿ ನನ್ನ ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೆ ನಾನು ನಮ್ಮ ಅಕ್ಕನೂ ಹಾಗೆ ಅಮ್ಮನ ಹತ್ರ ಚಾರ್ಜರ್ ಇಸ್ಕೊಂಬರೋಣ ಅಂತೇಳಿ ಅವರ ಫ್ಯಾಕ್ಟ್ರಿ ಹತ್ರನೇ ಹೋಗಿದ್ವಿ. ಇನ್ನು ಈ ಫ್ಯಾಕ್ಟ್ರಿನಲ್ಲಿ ಜಾಬು ವೇಕೆನ್ಸಿ ಇದೆ. ಸೊ ನಮ್ಮ ತಾಯಿ ಮಾಡ್ತಾರಲ್ಲ, ಸೊ ಅದೇ ಥರ ಕೆಲಸ ವೇಕೆನ್ಸಿ ಖಾಲಿ ಇರೋದು. ಮಾಡೋ ಇಂಟ್ರೆಸ್ಟ್ ಇದ್ದವರು, ಅವಶ್ಯಕತೆ ಇದ್ದವರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಬರುತ್ತೆ, ಅಂದರೆ ಮೇಯ್ನ್ ರೋಡಲ್ಲೇ ಬರುತ್ತೆ. ಇಂಡಸ್ಟ್ರಿಯಲ್ ಏರಿಯಾ ಒಳಗೆಲ್ಲ ಹೋಗೋವಂಥದ್ದೇನಿಲ್ಲ, ಮೇಯ್ನ್ ರೋಡಲ್ಲೇ ಇದೆ. ಮಾಡ್ತೀನಿ, ಅವಶ್ಯಕತೆ ಇದೆ ಅನ್ನೋ ಅಂಥವ್ರು ಬೇಕಿದ್ದರೆ ಮಾಡ್ಬೋದು. ನಮ್ಮ ಅಮ್ಮನಿಗೆ ಏಜ್ ಆಗಿದೆ, ಸೊ ಅಂಥವರೇ ಇಲ್ಲಿ ಮಾಡ್ತಿದ್ದಾರೆ ಅಂದಾಗ ಸ್ವಲ್ಪ ಏಜ್ ಇರೋರು ತಕ್ಕ ಮಟ್ಟಿಗೆ ಮಾಡ್ಬೋದು. ಬಟ್ ಏನಂದರೆ ಇದು ಅಂದರೆ ವೇಸ್ಟ್ ಪೇಪರ್ನೆಲ್ಲನೂ ನ್ಯೂ ಪೇಪರ್ ಮಾಡೋ ಅಂಥ ಫ್ಯಾಕ್ಟ್ರಿ ಅಂತ ನನ್ನಮ್ಮ ಹೇಳಿದ್ದು. ಸೊ ನಾನು ಯಾವತ್ತೂ ಇದ್ರೊಳಗೆಲ್ಲ ಬಂದಿರಲಿಲ್ಲ. ಸೊ ಇವತ್ತು ಚಾರ್ಜಸ್ ಸಲುವಾಗಿ ಒಳಗೆಲ್ಲ ಬಂದಿದ್ನಲ್ಲ, ಅಲೋ ಇಲ್ಲ ಅಂದರು. ಆಮೇಲೆ ವೀಡಿಯೋ ಇಷ್ಟು ಮಾಡ್ಕೊಂಡ್ಮೇಲೆ ಅಲೋ ಇಲ್ಲ ಅಂದರು. ಈಗ ಸದ್ಯಕ್ಕೆ ನನಗೆ ಎಷ್ಟು ಸಾಧ್ಯ ಆಯಿತೋ ಅಷ್ಟು ಮಾತ್ರ ವೀಡಿಯೋ ಕ್ಲಿಪ್ ಮಾಡಿಕೊಂಡು ಬಂದು ಮನೆಗೆ ಬಂದ್ವಿ. ಇನ್ನು ಅಲ್ಲಿಂದ ಆಚೆಗೆ ನಾನು ಮತ್ತೆ ವೀಡಿಯೋಸ್ ಯಾವುದೂ ಮಾಡ್ಕೊಳ್ಳಿಲ್ಲ. ಇನ್ನು ಅನ್ಎಕ್ಸ್ಪೆಕ್ಟೆಡ್ಲಿ ನಮ್ಮ ಚಿಕ್ಕಪ್ಪ, ಅಂದರೆ ನಮ್ಮ ತಾಯಿಯ ತಂಗಿಯವ್ರ ಗಂಡ ತೀರ್ಕೊಂಡ್ರು. ಚಿಕ್ಕಪ್ಪ ಊರಿನಲ್ಲಿದ್ದಾರೆ. ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ, ಮದುವೆ ವೀಡಿಯೋಗಳಲ್ಲೆಲ್ಲ ಇದ್ದಾರೆ ಅವರು. ಸೊ ಯಶೋಧ ಆಂಟಿ ಅಂತ ಹೇಳಿದ್ನಲ್ಲ, ಸೊ ಅವರ ಯಜಮಾನ್ರು ತೀರ್ಕೊಂಡ್ರು. ಅಂದರೆ BP low ಆಗಿ ತೀರ್ಕೊಂಡ್ರು. ಸೊ ಹಾಗಾಗಿ ಹೋಗಲೇಬೇಕಾಯ್ತು, ನಮ್ಮ ಚಿಕ್ಕಪ್ಪ ಅಲ್ವಾ, ನಾವು ಹೋದರೆ ತುಂಬಾ ಆಸೆ ಮಾಡ್ತಾಯಿದ್ರು. ಹಂಗಾಗಿ ಸಾವಿಗೆ ಹೋಗ್ಬೇಕಾಗಿ ಬಂತು. ಸೊ ಹೋಗಿ ಬಂದೆ. ಇನ್ನು ನೆಕ್ಸ್ಟು ಯಾವುದೇ ವೀಡಿಯೋಸ್ನ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಹಾಗೆ ನಾವು ಈಗ ಬಾಡಿಗೆಗೆ ಬಂದಿದ್ದೀವಲ್ಲ, ಆ ಮನೆ ಸಿಕ್ಕಾಪಟ್ಟೆ ಸೋರುತ್ತೆ. ಓನರ್ಗೆ ಹೇಳಿದ್ರೆ ಅವರು ರಿಪೇರಿ ಮಾಡಿಸ್ಕೊಡೋಕೆ ರೆಡಿ ಇಲ್ಲ, ನಾವೇ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಸೊ ಬೇರೆಯವ್ರ ಮನೆಗೆ ನಾವು ಹೋಗಿ ರೆಡಿ ಮಾಡಿಸ್ಕೊಂಡು ಖರ್ಚು ಮಾಡೋದ್ರ ಬದಲು ನಮ್ಮ ಮನೆಯೇ ಈಗ 2 ಡೋರು ಅಂದರೆ ಓಪನ್ ಇದೆ. ಸೊ ಅದನ್ನು ಕ್ಲೋಸ್ ಮಾಡಿಸ್ಕೊಂಡ್ರೆ ನಾವು ಆರಾಮಾಗಿ ನಮ್ಮ ಮನೆಯಲ್ಲೇ ಇರ್ಬೋದು. ಸೊ ಆ ಕಾರಣಕ್ಕೆ ಇನ್ನು ರೋಡ್ನವ್ರು ಬಂದು ಅವರು ನಮ್ಗೆ ಅರ್ಜೆಂಟ್ ಮಾಡಿದ್ರು. ಸೊ ಹಂಗಾಗಿ ನಾವು ಖಾಲಿ ಮಾಡಬೇಕಾಗಿ ಬಂತು. ಈ ಖಾಲಿ ಮಾಡಿದ್ಮೇಲೆ ಅವ್ರು ಈ ಕಡೆ ಬಂದೇ ಇಲ್ಲ. ದಿನ ಒಬ್ಬೊಬ್ಬರು ಬರ್ತಾರೆ, ಏನೇನೋ ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಬಟ್ ಅವ್ರು ಯಾರೂ ಬಂದಿಲ್ಲ. ಹಂಗಾಗಿ ನಮ್ಮದು ಈ ಕಡೆ ನಮ್ಗೆ ಉಳ್ದಿರೋ ಜಾಗದಲ್ಲಿ ನಾವು ಆರಾಮಾಗಿ ಇರೋ ಸ್ಪೇಸಲ್ಲೇ ನಮಗೆ ಇರೋರು 3 ಜನಕ್ಕೆ ಬೇಕಾದಂಗೆ ಆಗುತ್ತೆ. ಸೊ ಹಂಗಾಗಿ ಇದೆಲ್ಲ ಡೋರೆಲ್ಲ ಕ್ಲೋಸ್ ಮಾಡಿಸ್ಕೊಳ್ಳೋಣ ಅಂತೇಳಿ ಡೋರೆಲ್ಲ ಕ್ಲೋಸ್ ಮಾಡಿಸ್ತಾ ಇದ್ದೀವಿ. ಸೊ ಇವತ್ತು ಡೋರ್ ಕ್ಲೋಸ್ ಮಾಡಿಸ್ಕೊಂಡ್ವಿ ಅಂದರೆ ಇದು ಈ ಮನೆಗೆ ಮತ್ತೆ ಶಿಫ್ಟ್ ಆಗಿಬಿಡ್ತೀವಿ. ಸೋರೋ ಮನೇಲಿ ಇರೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಈ ಬಾಡಿಗೆ ಮನೇಲಿ ಇರೋ ಅಂಥವ್ರಿಗೆ ಆ ಕಷ್ಟಗಳು ಗೊತ್ತಿರುತ್ತೆ. ಸೊ ನಮ್ಮನೆ ಮಾತ್ರ ಎಲ್ಲೂ ಸೋರ್ತಿರ್ಲಿಲ್ಲ. ಸೊ ಹಂಗಾಗಿ ಸೋರ್ತಾ ಇದ್ದಿದ್ದೊಂದು ವಾಶ್ರೂಮ್ ಅಂದರೆ ಬತ್ಲು ಮನೆ ರೂಮಲ್ಲಿ. ಸೊ ಆ ಬತ್ಲು ಮನೆ ರೂಮೇ ಒಡೆದಾಕಿದಾರಲ್ಲ, ಸೊ ಈಗ ಏನು ಸಮಸ್ಯೆ ಇಲ್ಲ. ಹಂಗಾಗಿ ಇಲ್ಲೇ ಗೋಡೆ ಕಟ್ಸೋಣ ಅಂತೇಳಿ ಈಗ ಒಂದು ರೂಮಿನ ಬಾಗಿಲಿಂದು ಕಟ್ಟಿದ್ದಾರೆ. ಇನ್ನು ಮೇಲ್ಗಡೆ ಎಲ್ಲನೂ ಕ್ಲಿಯರ್ ಮಾಡಬೇಕು. ಮೇಲ್ಗಡೆ ಓಪನ್ ಇದೆ ಅಂದರೆ ಆ ಕಡೆ ಗೋಡೆ ಇತ್ತಲ್ಲ, ಹಂಗಾಗಿ ಆ ಓಪನ್ನಿಂದ ಏನು ಸಮಸ್ಯೆ ಆಗಿರಲಿಲ್ಲ. ಬಟ್ ಈಗ ಅಲ್ಲಿ ಗೋಡೆ ಇಲ್ಲದೆ ಇರೋ ಕಾರಣ ಮೇಲ್ಗಡೆ ಒಂದು ವಾಲ್ ಇದೆ, ಸೊ ಅದನ್ನು ಕೂಡ ಕಟ್ಟಿಸ್ಕೊಬೇಕು. ಇನ್ನು ಹಾಗೆ ನಮ್ಮ ಅಂಗಡಿ ಸೈಡ್ ಒಂದು ಬಾಗಿಲಿತ್ತಲ್ಲ, ಸೊ ಅದೊಂದು ಬಾಗಿಲು ಕೂಡ ಕ್ಲೋಸ್ ಮಾಡಿಸ್ಕೋಬೇಕು. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. Thanks for watching.